ಸಾನ್ನಿಧ್ಯವನ್ನ ಜ್ಞಾನೋಗಾಶ್ರಮದ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಯವರು ವಹಿಸ್ಕೋಬೇಕಾಗಿತ್ತು. ಅವರು ಈಗಾಗಲೇ ಇಲ್ಲಿ ಬಂದು ಹೋಗಿದ್ದಾರೆ. ಅವರಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ವಿಜಯಪುರ ನಗರದ ಶಾಸಕರು ಹಾಗೂ ಮಾಜಿ ಕೇಂದ್ರ ಸಚಿವರು ಆದಂತಹ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ನಮ್ಮ ಅತಿಥಿಗಳು, ನಮ್ಮೆಲ್ಲರಿಗೂ ಹಿರಿಯರು, ಕರ್ನಾಟಕ ರಾಜ್ಯದ ಹಿಂದಿನ ಉಪಮುಖ್ಯಮಂತ್ರಿಗಳಾದಂತ ನನಗೆ ಆತ್ಮೀಯರು ಆದಂತಹ ಸನ್ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪ ಸಾಹೇಬ್ರೆ, ಮಾಜಿ ಸಚಿವರು ಆತ್ಮೀಯರು ಆದಂತಹ ಶ್ರೀ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರೇ, ವಿಜಯಪುರ ಜಿಲ್ಲಾ ನೂತನ ಛಾಯಾಗ್ರಾಹಕ ಸಂಘದ ಅಧ್ಯಕ್ಷರಾದಂತಹ ಶ್ರೀ ರಮೇಶ್ ಚವಾಣ್ ಅವರೇ, ಎಲ್ಲ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳೇ, ಆತ್ಮೀಯ ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಬಹುಶಃ ಉತ್ತರ ಕರ್ನಾಟಕದಲ್ಲಿ, ಅದು ವಿಜಯಪುರದಲ್ಲಿ ಇದೀಗ ನಾನು ಈ ಎಲ್ಲ ಏನು ವಿವಿಧ ಸ್ಟಾಲ್ಸ್ ಏನಿದಾವೆ ಅದರ ಉದ್ಘಾಟನೆಯನ್ನು ಮಾಡಿದೆ. ಬಹುಶಃ ಎಂದೂ ಕೂಡ ಹಿಂದೆ ಈ ರೀತಿ ಸಂಘಟಕರಾಗಿ ಇವತ್ತು ಇಷ್ಟೆಲ್ಲ ಭಾರತ ದೇಶದ ವಿವಿಧ ಕಡೆಯಿಂದ ಇವತ್ತು ಸಹ ಅನೇಕ ಈ ಛಾಯಾಗ್ರಾಹಕರಿಗೆ ಸಂಬಂಧಿಸಿದಂತ ಇವತ್ತು ಕ್ಯಾಮೆರಾಗಳಿರ್ಬೋದು, ಪ್ರಿಂಟಿಂಗ್ ಮಷೀನ್ಸ್ ಇರ್ಬೋದು, ಆಲ್ಬಮ್ಸ್ ಇರ್ಬೋದು, ಹೀಗೆ ಎಲ್ಲವನ್ನ ಕೂಡ ಇವತ್ತು ದಿವಸ ಎಕ್ಸಸರೀಸ್ ಇರ್ಬೋದು, ಅದನ್ನೆಲ್ಲ ಕೂಡಿಸಿ ಇವತ್ತು ದಿವಸ ಒಂದು ಎಕ್ಸಿಬಿಷನ್ ಅನ್ನು ತಾವು ಮಾಡಿದಿರಿ. ಬಹಳ ಸುಂದರವಾದ ಎಕ್ಸಿಬಿಷನ್. ಅದನ್ನು ಬಹಳ ಸಂತೋಷದಿಂದ ಅದನ್ನ ನಾನು ಕೂಡ ಅದನ್ನ ಉದ್ಘಾಟನೆ ಮಾಡಿದ್ದೀನಿ, ವೀಕ್ಷಣೆ ಮಾಡಿದ್ದೀನಿ. ಅದರ ಸದುಪಯೋಗವನ್ನು ನಾವು ಪಡ್ಕೊಳ್ಬೇಕು ಅಂತ ಸಂದರ್ಭದಲ್ಲಿ ಹೇಳ್ಕೊಂಡು, ಇವತ್ತು ಛಾಯಾಗ್ರಾಹಕರ ಒಂದು ಮುಂದಿರುವಂತ ದೊಡ್ಡ ಸವಾಲುಗಳಿದಾವೆ. ಯಾಕಂದ್ರೆ ಮೊದಲು ನಾವೆಲ್ಲ ಫಿಲ್ಮ್ ಮೂಲಕ ಇದು ಮಾಡ್ತಾ ಇದ್ವಿ, ಈಗ ಡಿಜಿಟಲ್ ಬಂದಿದೆ, ಕಂಪ್ಯೂಟರ್ಸ್ ಬಂದಿದಾವೆ, ನಾಳೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತದೆ. ಹೀಗಾಗಿ ಬಹಳಷ್ಟು ಬದಲಾವಣೆಗಳು ನೀವು ಹೊಂದ್ತೀರಿ. ಆದ್ರೆ ಇಷ್ಟಾದ್ರೂ ಕೂಡ ನಾವು ನೆನೆಸ್ಕೋತೀವಿ, ನಮ್ಮ ಹಳೆಯ ಏನು ಫೋಟೋಗ್ರಾಫರ್ಸ್ ಇದಾರಲ್ಲ ಹಿರಿಯರು, ಆ ಪೋರ್ಟ್ರೇಟ್ಸ್ ಮಾಡುವಂತಹದ್ದು ಅವರ ಒಂದು ಏನು ಆ, ಕಲೆ ಇತ್ತು. ಆ ಕಲೆ ಬಹುಶಃ ಶ್ರೇಷ್ಠವಾದಂತ. ಯಾಕಂದ್ರೆ ಈಗ ನಿಮ್ಗೆ ಬಹಳ ಸರಳವಾಗಿ ಆಗಿದೆ. ನಿಮ್ಗೆಲ್ಲಾನು ಕೂಡ ಈಗ ಆ ಇಕೋ ಸಿಸ್ಟಮ್ ಸಿಕ್ಬಿಟ್ಟಿದೆ, ನಿಮ್ಗೆಲ್ಲಾನು ಕೂಡ ಆ ಸಲಕರಣೆಗಳು ಸಿಕ್ಬಿಟ್ಟಿದಾವೆ. ಈಗ ಬಹಳ ಸರಳ ಐತಿ, ನೀವು ಮಾಡ್ತೀರಿ, ಅದನ್ನ ಎಡಿಟ್ ಮಾಡ್ತೀರಿ, ಎಲ್ಲಾನು ಮಾಡ್ತೀರಿ. ಅದು ಅವ್ರ ಕಷ್ಟಗಳು ನೋಡ್ರಿ, ನೆನ್ಸ್ಕೊಳ್ರಿ ನೀವು ಯಾವ ರೀತಿ ಇತ್ತು ಅವ್ರದ್ದು. ಆದ್ರೂ ಇವತ್ತು ನಿಮ್ಮೆಲ್ಲರಿಗಿಂತ ಶ್ರೇಷ್ಠವಾದಂತ ಪೋರ್ಟ್ರೇಟ್ಸ್ ತಮ್ಮ ಅಜ್ಜ ಅಜ್ಜಿದು ಇದೆಲ್ಲ ನನ್ನ ಫೋಟೋ ಮಾಡಿದಾರಲ್ಲ, ಬಹುಶಃ ಅದು ಅಂತ ಹೇಳಿ ಒಂದು ದಿವಸ ನಾನು ಹೇಳ್ಬೇಕಾಗ್ತದೆ. ಅವರೆಲ್ಲ ಸ್ಮರಣೆ ಮಾಡಿಕೊಂಡು ಅವರ ಹಾದಿ ಮೇ ಹಾದಿ ಬಹಳ ಕಷ್ಟಕರವಾಗಿತ್ತು, ನಿಮ್ಮ ಹಾದಿ ಬಹಳ ಸುಗಮವಾಗಿದೆ. ಬದಲಾವಣೆಗಳನ್ನ ಬಹಳಷ್ಟು ಆಗ್ತಾ ಇದಾವೆ. ಆ ಬದಲಾವಣೆಗಳನ್ನ ತಾವು ಆ, ಅಳವಡಿಸಿಕೊಂಡು ಇವತ್ತು ತಾವು ಕಾರ್ಯವನ್ನು ನಿರ್ವಹಿಸ್ರಿ. ಈ ಸಂದರ್ಭದಲ್ಲಿ ಇವತ್ತು ದಿವಸ ಏನು ಈ ಸ- ಇದು ಈ ಕಾರ್ಯ ಈ ಸಮಾವೇಶವನ್ನು ಮಾಡಿದಿರಿ. ಉತ್ತರ ಕ- ವಿಜಯಪುರ ಜಿಲ್ಲೆಯಲ್ಲಿ ಬಹುಶಃ ಪ್ರಪ್ರಥಮ ಇದು. ಹೀಗೆ ನಿಮ್ಮ ಸಂಘಟನೆ ಮುಂದುವರಿಯಲಿ. ಪರಸ್ಪರ ಒಬ್ಬರಿಗೊಬ್ಬರು ನೀವು ಸಹಕಾರ ಸಹಾಯವನ್ನು ಮಾಡಿ ಇವತ್ತು ತಾವು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಹೆಚ್ಚಿನ ಒಂದು ಇದನ್ನು ಮಾಡಬೇಕು ಅಂತ ಸಂದರ್ಭದಲ್ಲಿ ಆಶಿಸಿ. ನಮ್ಮ ಮನೆಯಲ್ಲಿ ಕೂಡ ಒಬ್ಬ ಫೋಟೋಗ್ರಾಫರ್ ಇದ್ದಾರೆ. ನಮ್ಮ ಮಗ ಧ್ರುವ ಪಾಟೀಲ್ ಒಬ್ಬ ವೈಲ್ಡ್ ಲೈಫ್ ಫೋಟೋಗ್ರಾಫರ್. ನಮ್ಮ ನಿಮ್ಮ ಬಳಗಕ್ಕೆ ನಮ್ಮ ಮನೆಯಲ್ಲಿ ಒಬ್ಬರು ಅದಾರ. ಹೀಗಾಗಿ ನೀವು ನಿಮ್ಮ ಏನೇ ಸಮಸ್ಯೆಗಳಿದ್ರು ಕೂಡ ನಾನು, ಬಸನಗೌಡ ಪಾಟೀಲರು, ಅಪ್ಪಬಾಯ್ ಪಟ್ಟಣ ಶೆಟ್ಟಿ ಅವರು, ಹಿರಿಯರಾದಂಥ ನಮ್ಮ ಈಶ್ವರಪ್ಪ ಸಾಹೇಬರು, ನಿಮ್ಮೆಲ್ಲರ ನೆರವಿಗೆ ಮತ್ತು ಸರ್ಕಾರ ತಮಗೆ ಎಲ್ಲಾ ರೀತಿಯಿಂದ ನೆರವನ್ನ ಇವತ್ತೊಂದು ದಿವಸ ಏನು ನಾವು ಕೇಳಿದ್ರೆ ಕೊಡ್ತೀವಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ, ಈ ಕಾರ್ಯಕ್ರಮಕ್ಕೆ ಏನು ಭಾಗವಹಿಸಿ ಬಹಳ ಸಂತೋಷದಿಂದ ಎಲ್ಲವನ್ನ ಕೂಡ ವೀಕ್ಷಣೆ ಮಾಡಿದ್ದೀನಿ. ತಮ್ಮ ನಮಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನನಗೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ನನಗೆ ನಿನ್ನೆ ಇವತ್ತು ಬಹುಶಃ ಇದು ಇನ್ವಿಟೇಷನ್ ಬಂದಿದೆ. ಅದು ಹೀಗಾಗಿ ನಾನು ಆಫೀಷಿಯಲ್ ನನ್ನ ಟಿ ಪಿಯಲ್ಲಿ ಒಂದು ದಿವಸ ನಾವು ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೆ. ಈಗಾಗಲೇ ಆ, ಹನ್ನೊಂದು ಗಂಟೆಗೆ ಹೋಗುವ ಕಾರ್ಯಕ್ರಮ ಹೀಗೆ ಇಲ್ಲಿದ್ದೀವಿ ನಾವು. ಹೀಗಾಗಿ ಇವತ್ತು ಬೆಳಗ್ಗೆ ಕಾರ್ಗಿಲ್ ವಿಜಯೋತ್ಸವ ಇತ್ತು ವಿಜಯವಾಣಿಯಿಂದ. ತದನಂತರ ಆ, ಈ ಕಾರ್ಯಕ್ರಮ ಮುಗಿಸಿ ನನಗೆ ಮತ್ತೆ ಬೇರೆ ಕಾರ್ಯಕ್ರಮ ಹೋಗಬೇಕಾಗಿದೆ. ಅಂದ್ರೆ ಅನಿವಾರ್ಯವಾಗಿ ಇವತ್ತು ದಿವಸ ಆ, ತಮ್ಮ ಇವತ್ತೊಂದು ದಿವಸ ಬಿಡುವನ್ನು ಕೇಳ್ಕೋಬೇಕಾಗಿದೆ ಅನ್ನೋ ಮಾತನ್ನು ಹೇಳಿ, ತಮಗೆ ಮತ್ತೊಮ್ಮೆ ಶುಭವಾಗಲಿ. ಬಹಳ ಸುಂದರವಾದಂತ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಇವತ್ತೊಂದು ದಿವಸ ಹಾಕ್ ಹಾಕಿಕೊಟ್ಟಿದೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ. ಎಲ್ಲರಿಗೂ ನಮಸ್ಕಾರಗಳು.
ಈ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಅವ್ರಿಗೆ ಏನ್ ಬೇಕು ಅಂತ ಕೇಳೋದು ಗೊತ್ತಿಲ್ಲ. ಇವರು ಫೋಟೋಗ್ರಾಫರ್ಸ್ನವ್ರಿಗೆ ಇದೊಂದು ಅಕಾಡೆಮಿ ಆಗ್ಬೇಕು ಅಂತ ಅವ್ರ ಆಸೆ ಇದೆ.
ಅದಕ್ಕೆ ನಾನು ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಅವರು ಕೂಡಿ ಆ, ಈ- ಈ ಅಕಾಡೆಮಿಯ ಸಲುವಾಗಿ ನಾವು ಪ್ರಾಮಾಣಿಕವಾದಂತ ಒಂದು ಪ್ರಯತ್ನ ಮಾಡ್ತೀವಿ, ಈಶ್ವರಪ್ಪ ಸಾಹೇಬರ ಒಂದು ಏನು ಮಾರ್ಗದರ್ಶನದಲ್ಲಿ.